ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಸಹಕಾರಿ ಸಂಘ, ನಿಮಗೂ ಕೂಡ ಗೊತ್ತಿದೆ, ನಾನು ನಿಮಗೆ ಹೇಳಿದ್ದೆ ಗೃಹಲಕ್ಷ್ಮಿ ಸಂಘನ ಶುರು ಮಾಡ್ತಿದ್ದಾರೆ ಅಂತ. ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಯಾರ್ಯಾರೆಲ್ಲ ಸೇರ್ಬೋದು, ಎಷ್ಟು ದುಡ್ಡು ಕಟ್ಟಬೇಕು, ಎಲ್ಲೋಗಿ ಕಟ್ಟಬೇಕು, ಏನಿದು ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮೊನ್ನೆ ತುಮಕೂರಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಡೀಟೇಲಾಗಿ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗಲ್ಲ. ಫುಲ್ಲು ವಾಚ್ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗುತ್ತೆ. ನೀವು ಕೂಡ ಪೂರ್ತಿಯಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿಗಳಾಗಿರ್ಬೋದು, ಹಾಗೆ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಗೃಹಲಕ್ಷ್ಮಿ ಸಹಕಾರಿ ಸಂಘಕ್ಕೆ ಹೇಗೆ ಸೇರಬೇಕು, ಏನು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಬಂದಿದೆ. ಮೊದಲನೇದಾಗಿ ಕ್ಲಾರಿಟಿ ಕೊಡೋದಾದರೆ, ಈ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಅಂತ ಏನು ಶುರು ಮಾಡ್ತಿದ್ದಾರೆ, ಇದಕ್ಕೆಲ್ಲರೂ ಸೇರಬೇಕಂದ್ರೆ ಖಂಡಿತ ಅಲ್ಲ. ನಿಮಗೆ ಇಷ್ಟ ಇದ್ದರೆ ಸೇರ್ಬೋದು, ಇಲ್ಲ ಅಂದರೆ ಇಲ್ಲ. ಇದರಲ್ಲಿ ಯಾವುದೇ ಥರ ಪ್ರೆಷರ್, ಒತ್ತಡ ಇರೋದಿಲ್ಲ, ಸೇರಲೇಬೇಕು ನೀವು ಅಂದ್ಬಿಟ್ಟು. ನಿಮಗೆ ಇಷ್ಟ ಇದ್ದರೆ ಸೇರ್ಬೋದು, ಇಷ್ಟ ಇಲ್ಲ ಅಂದರೆ ನೋ ಪ್ರಾಬ್ಲಮ್. ಹಾಗೆ ನೆಕ್ಸ್ಟು ಈ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್, ಈ ಗೃಹಲಕ್ಷ್ಮಿ ಬ್ಯಾಂಕಿಗೆ ಎಷ್ಟು ದುಡ್ಡು ಕಟ್ಟಬೇಕು? ಈಗ ಸರ್ಕಾರದಿಂದ ಅನ್ನಂದರೆ ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿನ ಕೊಡ್ತಿದ್ದಾರೆ. ಅದು ಪ್ರತಿ ತಿಂಗಳು ಕೊಡಲ್ಲ ಬಿಡಿ, ಅವ್ರಿಗೆ ಮನ್ಸಿಗೆ ಬಂದಾಗ ಕೊಡ್ತಾ ಇದ್ದಾರೆ. ಹಾಗಾದರೆ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಪೂರ್ತಿ ಕಟ್ಟಬೇಕಂದ್ರೆ ಖಂಡಿತ ಇಲ್ಲ. ನೀವು ಈ ಒಂದು ಸ ಗೃಹಲಕ್ಷ್ಮಿ ಬ್ಯಾಂಕಿಗೆ ನೀವು ಸೇರ್ಕೋತಿದ್ದೀರಾ ಅಂತಂದರೆ ನಿಮಗೆ ಸ್ಟಾರ್ಟಿಂಗ್ ಇನ್ನೂರು ರೂಪಾಯಿಂದ, ಮಿನಿಮಮ್ ಅಮೌಂಟ್ ಇನ್ನೂರು ರೂಪಾಯಿಂದ ನೀವು ಮ್ಯಾಕ್ಸಿಮಮ್ ಎರಡು ಸಾವಿರ ರೂಪಾಯಿವರೆಗೂ ನೀವು ಎಷ್ಟು ಕಟ್ಟಬೇಕಂತಿದ್ದೀರಾ ಕಟ್ಬೋದು. ಇನ್ನೂರು ರೂಪಾಯಿಯಾದ್ರು ಕಟ್ಬೋದು, ಐನೂರು ರೂಪಾಯಾದ್ರು ಕಟ್ಬೋದು, ಒಂದು ಸಾವಿರನಾರ ಕಟ್ಬೋದು, ಎರಡು ಸಾವಿರನಾರ ಕಟ್ಬೋದು, ನಿಮ್ಮಿಷ್ಟ. ನೀವು ಸ್ಟಾರ್ಟಿಂಗಲ್ಲಿ ಎಷ್ಟು ಕಟ್ತೀವಿ ಅಂತೀರ, ನೀವು ಪ್ರತಿ ತಿಂಗಳು ಕೂಡ ಅಷ್ಟು ಕಟ್ಟಲೇಬೇಕಾಗುತ್ತೆ. ಈಗ ನೀವು ಸ್ಟಾರ್ಟಿಂಗ್ ಟೂ ಹಂಡ್ರೆಡ್ ಕಟ್ತೀವಿ ಅಂದರೆ ನೀವು ಪ್ರತಿ ತಿಂಗಳು ಕೂಡ two hundred two hundred rupees ಕಟ್ತಾ ಹೋಗಬೇಕಾಗತ್ತೆ. ನೆಕ್ಸ್ಟ್ ನೀವು ಕೇಳ್ಬೋದು, ಈ ಒಂದು ಈಗ ಕಾಂಗ್ರೆಸ್ ಸರ್ಕಾರ ಇರೋರ್ಗೂ ಗೃಹಲಕ್ಷ್ಮಿ ಯೋಜನೆ ಬರುತ್ತೆ. ಈಗ ಎರಡೂವರೆ ವರ್ಷ ಆಗೋಗ್ಬಿಟ್ಟಿದೆ, ಇನ್ನೂ ಎರಡೂವರೆ ವರ್ಷ ಇದೆ. ನೆಕ್ಸ್ಟ್ ನಿಮಗೆ ಈ ಸರ್ಕಾರ ಇಲ್ಲ ಅಂತಂದರೆ ಅವಾಗ ಹೆಂಗೆ ಅಂತಂದರೆ, ನಿಮ್ಗೆ ಇವಾಗ ಈ ಸರ್ಕಾರ ಇರೋರ್ಗೇನೋ ಕೊಡ್ತಾರೆ, ಮುಂದಕ್ಕೆ ಅಕಸ್ಮಾತ್ ಈ ಸರ್ಕಾರ ಬಂದಿಲ್ಲ ಅಂತಂದರೆ ನೀವು ನಿಮ್ಮ ಓನ್ ಅಮೌಂಟ್ನ ಕಟ್ಟಬೇಕಾಗತ್ತೆ. ಸೊ ಅದನ್ನು ನೆನಪಲ್ಲಿ ಇಟ್ಕೊಂಡು ನೀವು ಸ್ಟಾರ್ಟಿಂಗಿಂದನೇ ಡಿಸೈಡ್ ಮಾಡಬೇಕು. ನೀವು ಇನ್ನೂರು ರೂಪಾಯಿ ಕಟ್ತೀರಾ ಅಥವಾ ಐನೂರು ರೂಪಾಯಿ ಕಟ್ತೀರಾ ಅಥವಾ ಎರಡು ಸಾವಿರ ರೂಪಾಯಿ ಕಟ್ತೀರಾ ಅಂತ ಸ್ಟಾರ್ಟಿಂಗಲ್ಲೇ ನೋಡಿ ಡಿಸೈಡ್ ಮಾಡ್ಕೊಳ್ಳಿ. ಇನ್ನು ಇದನ್ನು ಎಲ್ಲೋಗಿ ಕಟ್ಟಬೇಕು ಅಂತಂದರೆ, ಇದು ಇವಾಗ ಇನ್ನೂ ಇದಕ್ಕೆ ಅಧಿಕೃತವಾಗಿ ಚಾಲನೆ ಕೊಟ್ಟಿಲ್ಲ. ಇದೇ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಈ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಅಂತ ಏನಿದೆ ಅದು ಅಧಿಕೃತವಾಗಿ ಚಾಲನೆ ಕೊಡ್ತಾರೆ. ಅದಾದಮೇಲೆ ನಿಮ್ಮ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಕೆನರಾ ಬ್ಯಾಂಕ್ ಇರುತ್ತೆ. ಕೆನರಾ ಬ್ಯಾಂಕಲ್ಲಿ ಇವ್ರು ಟೈಅಪ್ ಆಗಿದ್ದಾರೆ. ಸೊ ನೀವು ಪ್ರತಿ ಕೆನರಾ ಬ್ಯಾಂಕಲ್ಲೂ ಕೂಡ ಈ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಅಂತಲೇ ಒಂದು ಬ್ರ್ಯಾಂಚ್ ಶುರು ಮಾಡ್ತಾರೆ. ಸೊ ನೀವು ಅಲ್ಲೋಗಿ ಈ ಗೃಹಲಕ್ಷ್ಮಿ ಸಂಘಕ್ಕೆ ಜಾಯಿನ್ ಆಗಬೇಕು. ನೀವು ನಿಮ್ಮ ಆಧಾರ್ ಕಾರ್ಡ್ ಹಾಗೆ ನೀವು ಈ ಗೃಹಲಕ್ಷ್ಮಿ ಯೋಜನೆಗೆ ನೀವು ಸ್ಟಾರ್ಟಿಂಗ್ ಅಪ್ಲೈ ಮಾಡಿರ್ತೀರಲ್ಲ ಬೆಂಗಳೂರು ಒನ್ ಗ್ರಾಮ ಒನ್ ಕೇಂದ್ರದಲ್ಲಿ, ಅಲ್ಲಿ ಅಕ್ನಾಲೇಜ್ಮೆಂಟ್ ನಂಬರ್ ಕೊಟ್ಟಿರ್ತಾರಲ್ಲ, ನೀವು ಅದನ್ನು ಮತ್ತು ನಿಮ್ಮ ಆಧಾರ್ ಕಾರ್ಡ್ನ ತೊಗೊಂಡೋದ್ರೆ ಈ ಸಂಘಕ್ಕೆ ಜಾಯಿನ್ ಆಗಬೇಕು. ನೀವು ಈ ಸಂಘಕ್ಕೆ ಜಾಯಿನ್ ಆಗಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ನೀವು ತೌಸಂಡ್ ರುಪೀಸ್ ಪೇ ಮಾಡಬೇಕಾಗತ್ತೆ, ಇದು ಕಂಪಲ್ಸರಿ. ಈಗ ಬ್ಯಾಂಕ್ಗಳಲ್ಲಿ ಅಕೌಂಟ್ ಓಪನ್ ಮಾಡ್ತೀವಿ ಅಂದಾಗ ಫೈವ್ ಹಂಡ್ರೆಡ್ ತೌಸಂಡ್ ರುಪೀಸ್ ಕಟ್ಟಿಸ್ಕೊಳ್ತಾರಲ್ಲ, ಮಿನಿಮಮ್ ಬ್ಯಾಲೆನ್ಸ್ ಇಷ್ಟು ಇರಲೇಬೇಕು ಅಂತ. ಹಾಗೆ ಈ ಗೃಹ ಗೃಹಲಕ್ಷ್ಮಿ ಸಂಘಕ್ಕೂ ಸೇರ್ತೀರಾ ಅಂದರೆ ಮಿನಿಮಮ್ ತೌಸಂಡ್ ರುಪೀಸ್ ಕಟ್ಟಬೇಕು. ಆಮೇಲಿಂದ ನೀವು ನೆಕ್ಸ್ಟ್ ಇನ್ನೂರು ರೂಪಾಯಿ ಕಟ್ತೀರಾ, ಫೈವ್ ಹಂಡ್ರೆಡ್ ಕಟ್ತೀರಾ, ನೀವು ಡಿಸೈಡ್ ಮಾಡಿಕೊಂಡು ಕಟ್ಟಬಹುದು. ನೀವು ಆ ಬ್ಯಾಂಕಲ್ಲಿ ಹೋಗಿ ನೀವು ಅಮೌಂಟ್ ಪೇ ಮಾಡಿದ್ದೀರಾ ಅಂದರೆ ನೀವು ಆ ಸಂಘಕ್ಕೆ ಚ ಅಧಿಕೃತವಾಗಿ ಸೇರಿದ್ದೀರಾ ಅಂತ. ನೀವು ಸಹಕಾರಿ ಬ್ಯಾಂಕಲ್ಲಿ ಹೋಗಿ ಕಟ್ ಬಂದಮೇಲೆ ನಿಮ್ಮ ಹತ್ತಿರದ ಅಂಗನವಾಡಿ ಟೀಚರ್ಸ್ಗಾಗಿರ್ಬೋದು ಅಥವಾ ಆಶಾ ಕಾರ್ಯಕರ್ತೆಯರ್ಗಾಗಿರ್ಬೋದು ತಿಳಿಸ್ಬೇಕು ಅವರಿಗೆ, ಈ ಥರ ನಾವು ಈ ಗೃಹಲಕ್ಷ್ಮಿ ಸಂಘಕ್ಕೆ ಸೇರಿದ್ದೀವಿ, ಈ ಥರ ಹೋಗಿ ನಾವು ದುಡ್ಡು ಕಟ್ಟಿ ಬಂದಿದ್ದೀವಿ ಅಂದರೆ ಆ ನಿಮ್ಮ ಹೆಸರನ್ನ ಅವರು ಆಶಾ ಕಾರ್ಯಕರ್ತೆಯರಾಗಿರ್ಬೋದು ಅಥವಾ ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು, ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸ ಆಫೀಸ್ ಏನಿರುತ್ತೆ ಅಲ್ಲೋಗಿ ನಿಮ್ಮ ಹೆಸರನ್ನ ಸೇರಿಸ್ತಾರೆ. ಸೊ ನೀವಲ್ಲಿ ಬ್ಯಾಂಕಲ್ಲಿ ಜಾಯ್ನ್ ಆಗಿ ಬಂದಮೇಲೆ ನೀವು ಇವ್ರಿಗೆ ಹೇಳಿದ್ರೆ ಅವರು ಆ ಒಂದು ಏನು ಆಫೀಸ್ ಇರುತ್ತೆ ಅಲ್ಲೋಗಿ ನಿಮಗೆ ನಿಮ್ಮ ಹೆಸರನ್ನ ಸೇರ್ತಾರೆ ಸೇರಿಸ್ತಾರೆ. ಸೊ ಆವಾಗ ಅಫಿಷಿಯಲ್ ಆಗಿ ನೀವು ಈ ಗೃಹಲಕ್ಷ್ಮಿ ಸಂಘಕ್ಕೆ ಸೇರಿದ್ದೀರಾ ಅಂತ ಲೆಕ್ಕ. ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಒಂದು ಗೃಹಲಕ್ಷ್ಮಿ ಸಂಘದಲ್ಲಿ ನಿಮಗೆ ಸಾಲನ ಐವತ್ತು ಸಾವಿರದಿಂದ ನಿಮಗೆ ಮೂರು ಲಕ್ಷದವರೆಗೂ ಕೂಡ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲನ ಕೊಡ್ತಾರೆ. ಹಾಗೆ ಇನ್ನೊಂದು ಮೇನ್ ಥಿಂಗ್ ಏನಪ್ಪ ಅಂದರೆ ನೀವು ಈ ಗೃಹಲಕ್ಷ್ಮಿ ಸಂಘಕ್ಕೆ ಎಷ್ಟು ಅಮೌಂಟ್ ಕಟ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಆ ಸಾಲನ ಕೊಡ್ತಾರೆ. ಇವಾಗ ನೀವು ಒಂದು ಬರೀ ಇನ್ನೂರು ರೂಪಾಯಿ ಸ್ಟಾರ್ಟಿಂಗ್ ಇನ್ನೂರು ರೂಪಾಯಿ ಕಂಪಲ್ಸರಿ ಅಷ್ಟರಿಂದ ಕಟ್ಟಲೇಬೇಕಾಗತ್ತೆ. ಇವಾಗ ಅಕಸ್ಮಾತ್ ನೀವು ಬರೀ ಇನ್ನೂರು ರೂಪಾಯಿ ಕಟ್ತೀರಾ ಅಂದರೆ ನಿಮಗೆ ಐವತ್ತು ಸಾವಿರ ಸಾಲ ಸಿಗುತ್ತೆ. ಇಲ್ಲ ನೀವು ಪ್ರತಿ ತಿಂಗಳು ಎರಡೆರಡು ಸಾವಿರನೇ ಕಟ್ತೀನಪ್ಪ ಅಂತಂದರೆ ನಿಮಗೆ ಮೂರು ಲಕ್ಷವರೆಗೂ ನಿಮಗೆ ಸಾಲನ ಕೊಡ್ತಾರೆ. ಸೊ ನೀವು ಎಲ್ಲಿ ಈ ಸಂಘಕ್ಕೆ ಎಷ್ಟು ದುಡ್ಡು ಕಟ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಸಾಲ ಕೂಡ ಸಿಗುತ್ತೆ. ಹಾಗೆ ನೀವು ಕಟ್ಟಿದ ತಿಂಗಳಲ್ಲೇ ನಿಮಗೆ ಸಾಲ ಕೊಡ್ತಾರೆ ಅಂದರೆ ಇಲ್ಲ, ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಸೇರಿ ನೀವು ಸಿಕ್ಸ್ ಮಂತ್ಸ್ ಅಮೌಂಟ್ ಕಟ್ಟಿದ ಮೇಲೆ ಆರು ತಿಂಗಳ ನಂತರ ಈ ಗೃಹಲಕ್ಷ್ಮಿ ಸಂಘದಲ್ಲಿ ನೀವು ಸಾಲನ ತಗೊಳಕ್ಕೆ ಸಾಧ್ಯ. ಇದುವರೆಗೂ ಇಷ್ಟು ಡೀಟೇಲ್ಸ್ ಬಂದಿದೆ. ಈಗ ನೆಕ್ಸ್ಟ್ ಈಗ ಇಪ್ಪತ್ತೆಂಟನೇ ತಾರೀಕು ಅಧಿಕೃತವಾಗಿ ಏನು ಗೃಹಲಕ್ಷ್ಮಿ ಸಂಘ ಇದು ಸಹಕಾರಿ ಬ್ಯಾಂಕಿಗೆ ಚಾಲನೆ ಕೊಡ್ತಾರೆ. ನೆಕ್ಸ್ಟ್ ಅಫಿಷಿಯಲ್ ಆಗಿ ಇನ್ನೂ ಜಾಸ್ತಿ ವಿಷಯಗಳು ಅಪ್ಡೇಟ್ನ ಕೊಡ್ತಾರೆ. ಆವಾಗ ಮತ್ತೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇಲ್ಲಿವರೆಗೂ ಬಂದಿರೋ ಇನ್ಫಾರ್ಮೇಷನ್ ಇದಾಗಿತ್ತು. ಇದನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ನ ಕೊಟ್ಟಿದ್ದಾರೆ. ಸೊ ನಾನು ನಿಮ್ಗೆ ಅದನ್ನು ತಿಳಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ಏನನ್ಸುತ್ತೆ, ಇದ್ರ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೂ ಕೂಡ ಈ ಒಂದು ಸಂಘಕ್ಕೆ ಸೇರ್ಕೊಳಕ್ಕೆ ಇಷ್ಟ ಇದೆಯಾ ಏನು, ಈ ಸಂಘ ಮಾಡ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋಯಿಂದ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.